ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ 17 ಏಪ್ರಿಲ್ 2024. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ. ಮಧುರ ಮಕ್ಕಳೇ, ಇದು ಒಂದು ಅದ್ಭುತ ಶಿಕ್ಷಣ ಆಗಿದೆ. ಬೇಹದಿನ ತಂದೆ ನಮಗೆ ಓದಿಸ್ತಾ ಇದ್ದಾರೆ. ತಂದೆ ಹಾಗೂ ಅವರ ಒಂದು ಶಿಕ್ಷಣದಲ್ಲಿ ಯಾವುದೇ ರೀತಿಯ ಸಂಶಯ ಬರಬಾರ್ದಾಗಿದೆ. ಮೊದಲೇ ನಿಶ್ಚಯ ಆಗಬೇಕಾಗಿದೆ, ನಮಗೆ ಓದಿಸೋರು ಯಾರಾಗಿದ್ದಾರೆ? ಸ್ವಯಂ ಪರಮಾತ್ಮ ನಮಗೆ ಓದಿಸ್ತಾ ಇದ್ದಾರೆ. ಇವತ್ತು ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ನೀವು ಮಕ್ಕಳು ನಿರಂತರ ನೆನಪಿನ ಯಾತ್ರೆಯಲ್ಲಿ ಇರೋದಕ್ಕೋಸ್ಕರ ಬಾಬಾ ನಮಗೆ ಯಾವ ಒಂದು ಶ್ರೀಮತವನ್ನ ಕೊಡ್ತಾ ಇದ್ದಾರೆ ಅಥವಾ ನಮ್ಗೆ ಯಾವ ಶ್ರೀಮತ ಸಿಕ್ಕಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ಏಕೆಂದರೆ ಮಾಯೆ ನಮ್ಮ ಶತ್ರು, ನಮ್ಮ ಸದಾಕಾಲ ನಮ್ಮ ಹಿಂದೆ ಇರ್ತದೆ. ಅದು ನಮ್ಮನ್ನ ಬೀಳಿಸ್ತದೆ, ಬೀಳಿಸಿದೆ. ಅದಕ್ಕೋಸ್ಕರ ನಮ್ಮ ಹಿಂದ್ಗಡೆ ಅಷ್ಟು ಈಸಿಯಾಗಿ ನಮ್ಮನ್ನದು ಬಿಟ್ಕೊಡೋದಿಲ್ಲ. ಅದಕ್ಕೋಸ್ಕರ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಮಕ್ಕಳೇ, ಯಾವುದೇ ರೀತಿಯ ಒಂದು ಹುಡುಗಾಟಿಕೆಯಲ್ಲಿ ಬರಬಾರ್ದಾಗಿದೆ. ನಾವು ಸಂಗಮದಲ್ಲಿ ಇದ್ದೇವೆ, ಆದ್ರೂ ಸಹ ಅರ್ಧಕಲ್ಪ ನಾವು ಮಾಯೆಯ ಒಂದು ಫ್ರೆಂಡ್ ಆಗಿತ್ತಾನೆ, ಮಾಯೆಯ ವಶದಲ್ಲಿದ್ವಿ. ಅಷ್ಟು ಬೇಗ ಅದು ನಮಗೆ ಬಿಡೋದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಬಾಬನ ನೆನಪು ಮರ್ತು ಬಿಟ್ರೆ ಸಾಕು, ಮಾಯೆ ನಮ್ಮಿಂದ ವಿಕರ್ಮ ಮಾಡಿಸ್ಬಿಡ್ತದೆ. ಅದಕ್ಕೋಸ್ಕರ ಬಹಳ ಎಚ್ಚರಿಕೆಯಿಂದಿರಬೇಕಾಗಿದೆ, ಅಸುರಿ ಮತಕ್ಕನುಸಾರಾಗಿ ನಡೆಯಬಾರ್ದಾಗಿದೆ. ಓಂ ಶಾಂತಿ. ನಾವು ಮಕ್ಕಳು ಇದ್ದೇವೆ ಹಾಗೂ ತಂದೆನೂ ಇದ್ದಾರೆ. ಬಾಬನ ಅನೇಕ ಮಕ್ಕಳು, ಬಾಬಾ ಅನೇಕ ಮಕ್ಕಳಿಗೆ ಹೇಳ್ತಾರೆ, ಓ ನನ್ನ ಮಕ್ಕಳೇ. ಹಾಗೂ ನಾವು ಅನೇಕ ಮಕ್ಕಳು ಬಾಬನಿಗೆ ಏನಂತ ಹೇಳ್ತೇವೆ? ಓ ನನ್ನ ತಂದೆ. ಬಾಬನಿಗೆ ಮಕ್ಕಳಂತೂ ಬಹಳ ಜನ ಇದ್ದಾರೆ. ಈಗ ನಾವು ತಿಳ್ಕೊತಾ ಇದ್ದೇವೆ, ಬಾಬಾ ನಾವು ಆತ್ಮಗಳಿಗೇನೆ ಜ್ಞಾನ ತಿಳಿಸ್ಕೊಡ್ತಾ ಇದ್ದಾರೆ. ಒಬ್ಬ ತಂದೆಯ ಅನೇಕ ಮಕ್ಕಳಿದ್ದಾವೆ. ನಾವೆಲ್ಲ ಮಕ್ಕಳಿಗೆ ಗೊತ್ತಿದೆ, ತಂದೆ ನಮಗೆ ಓದಿಸ್ತಾ ಇದ್ದಾರೆ. ಸ್ವಯಂ ಪರಮಾತ್ಮನ ಶಿಕ್ಷಕ ಆಗಿ ನಮಗೆ ಓದಿಸ್ಲಿಕ್ಕೆ ಬಂದಿದ್ದಾರೆ. ಅವರು ಮೊದಲು ಮೊದಲು ನಮ್ಮ ತಂದೆ ಆಗಿದ್ದಾರೆ, ನಂತರ ಟೀಚರ್ ಆಗಿದ್ದಾರೆ ಹಾಗೂ ಗುರುವು ಸಹ ಆಗಿದ್ದಾರೆ.
ತಂದೆ ತಂದೆನೇ ಆಗಿದ್ದಾರೆ ಅಂತ ಹೇಳ್ತಾರೆ. ಬಾಬಾ ನಾವು ಮಕ್ಕಳಿಗೆ ಪಾವನ ಆಗುವಂತ ಒಂದು ನೆನಪಿನ ಯಾತ್ರೆಯನ್ನ ಕಲಿಸ್ಕೊಡ್ತಾ ಇದ್ದಾರೆ. ಇದು ಸಹ ನಾವು ಮಕ್ಕಳಿಗೆ ಗೊತ್ತಿದೆ, ಈ ಶಿಕ್ಷಣ ಬಹಳ ಅದ್ಭುತವಾದ ಶಿಕ್ಷಣ ಆಗಿದೆ. ನಾಟಕದ ಆದಿ ಮಧ್ಯ ಹಂತದ ರಹಸ್ಯವನ್ನ ತಂದೆ ಹೊರತಾಗಿ ಯಾರು ಸಹ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅವರಿಗೆ ಬೇಹದ್ದಿನ ತಂದೆ ಎಂದು ಹೇಳಲಾಗ್ತದೆ. ಈಗ ನಾವು ಮಕ್ಕಳಿಗಂತೂ ಅವಶ್ಯವಾಗಿ ನಿಶ್ಚಯ ಇದೆ, ಇದರಲ್ಲಿ ಯಾವುದೇ ರೀತಿಯ ಸಂಶಯ ಬರಬಾರ್ದಾಗಿದೆ. ಇದು ಬೇಹದ್ದಿನ ಶಿಕ್ಷಣ ಆಗಿದೆ. ಬೇಹದ್ದಿನ ತಂದೆ ಹೊರತಾಗಿ ಯಾರೂ ಸಹ ಈ ಶಿಕ್ಷಣ ಓದಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಕರೀತಾ ಇದ್ವಿ, ಓ ತಂದೆ ಬನ್ನಿ ಅಂತ. ಅದಕ್ಕೋಸ್ಕರ ಪಾವನ ಜಗತ್ತಿಗೆ ಕರ್ಕೊಂಡು ಹೋಗಂತ ಈ ಪತಿತ ಜಗತ್ತಿನಲ್ಲಿ ಅವನಿಗೆ ಕರಿತೇವೆ. ಪಾವನ ಜಗತ್ತಿನಲ್ಲಿ ಕರ್ಕೊಂಡು ಹೋಗೋರು ಯಾರಿದ್ದಾರೆ? ತಂದೆ ಒಬ್ಬರೇ ಆಗಿದ್ದಾರೆ. ಆದ್ರೆ ಪಾವನ ಜಗತ್ತಿನಲ್ಲಿ ನಾವು ಅವನಿಗೆ ಕರೆಯೋದಿಲ್ಲ, ಪಾವನ ಜಗತ್ತಿಗೆ ಕರ್ಕೊಂಡು ಹೋಗ, ಯಾಕಂದ್ರೆ ಆಲ್ರೆಡಿ ನಾವು ಪಾವನ ಜಗತ್ತಿನಲ್ಲಿ ಇರ್ತೇವೆ. ಅದಕ್ಕೆ ನಾವೆಲ್ಲ ಮಕ್ಕಳಿಗೆ ಗೊತ್ತಿದೆ, ಆ ಪರಮಾತ್ಮ ನಮ್ಮ ತಂದೆ ಆಗಿದ್ದಾರೆ. ಇದರಿಂದ ದೇಹಾಭಿಮಾನ ಮುರಿದು ಹೋಗ್ತದೆ. ಆತ್ಮ ಹೇಳ್ತದೆ, ಆ ಪರಮಾತ್ಮ ತಂದೆ ನಮ್ಮ ತಂದೆ ಆಗಿದ್ದಾರೆ, ಇದರಲ್ಲಿ ನಿಶ್ಚಯ ಇರಬೇಕಾಗಿದೆ. ಜ್ಞಾನದ ಈ ಜ್ಞಾನ ತಂದೆ ಹೊರತಾಗಿ ಇನ್ಯಾರೂ ಸಹ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ರ ಮೇಲೆ ಮೊದಲು ಮೊದಲು ನಿಶ್ಚಯ ಬೇಕಾಗಿದೆ. ನಿಶ್ಚಯನೇ ಅನಿಶ್ಚಯ ಅಂದ್ರೆ ಆತ್ಮದ ಬುದ್ಧಿಯಲ್ಲಿ ನಿಶ್ಚಯ ಇರ್ತದೆ. ಆತ್ಮಕ್ಕೆ ಈ ಜ್ಞಾನ ಸಿಕ್ಕಿದೆ, ಇವರು ನಮ್ಮ ತಂದೆ ಆಗಿದ್ದಾರೆ, ಇದು ಪಕ್ಕಾ ನಿಶ್ಚಯ ಮಕ್ಕಳಿರಬೇಕಾಗಿದೆ. ಅಂದ್ರೆ ಪರಮಾತ್ಮ ನಮ್ಮ ತಂದೆ ಎನ್ನುವುದನ್ನು ನಿಶ್ಚಯ ಇರಬೇಕಾಗಿದೆ. ಮುಖದಿಂದ ಏನು ಹೇಳೋದಿಲ್ಲ. ಆತ್ಮ ಯಾವಾಗ ಶರೀರ ಬಿಡ್ತದೆ, ಒಂದು ಶರೀರ ಬಿಟ್ಟು ಇನ್ನೊಂದು ಶರೀರವನ್ನ ಪಡ್ಕೊಳ್ತದೆ. ಆದರೆ ಆತ್ಮದಲ್ಲಿನೇ ಎಲ್ಲ ಸಂಸ್ಕಾರ ಅಡಗಿದೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ತಂದೆ ಬಂದಿದ್ದಾರೆ, ನಮ್ಮನ್ನ ಓದಿಸ್ತಾ ಇದ್ದಾರೆ, ನಮ್ಗಿಂತ ಕರ್ಮವನ್ನ ಕಲಿಸ್ಕೊಡ್ತಾರೆ, ಮತ್ತೆ ಪುನಃ ನಾವು ಈ ಜಗತ್ತಿಗೆ ಬರುವ ಅವಶ್ಯಕತೆ ಇಲ್ಲ. ಅಲ್ಲೆಲ್ಲ ಮನುಷ್ಯರು ಮನುಷ್ಯರಿಗೆ ಓದಿಸ್ತಾರೆ, ಅದಕ್ಕೋಸ್ಕರ ಅವರು ಈ ಜಗತ್ತಿಗೆ ಬರ್ತಾರೆ. ಆದ್ರೆ ನಾವು ಈ ರೀತಿ ಇಲ್ಲಿ ತಿಳ್ಕೊಳ್ಳೋದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಈಗ ನಾವು ಅಮರ ಕಥೆಯನ್ನ ಕೇಳ್ತಾ ಇದ್ದೇವೆ, ಇದರಿಂದ ನಾವು ಅಮರಪುರಿಗೆ ಹೋಗ್ತೇವೆ. ಅಮರ್ಪುರಿ ಅಂದ್ರೆ ಅಲ್ಲಿ ಸದಾಕಾಲ ಅಮರ ಅಂದ್ರೆ ದೀರ್ಘಾಯುಷ್ಯ ಇರ್ತದೆ. ಸತ್ಯುಗ ತ್ರೇತಾಯುಗ ಅಮರ್ಪುರಿ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿ ಸಂಪೂರ್ಣ ಆಯುಷ್ಯ, ಸತ್ಯುಗದಲ್ಲಿ ಸಂಪೂರ್ಣ 150 ವರ್ಷ ಆಯುಷ್ಯ ಪಡೆದು ಆತ್ಮ ಶರೀರ ಪರಿವರ್ತನೆ ಮಾಡ್ತದೆ ಅಥವಾ ಬದಲಾವಣೆ ಮಾಡ್ತದೆ. ತ್ರೇತಾಯುಗದಲ್ಲಿ ಸಂಪೂರ್ಣ 125 ವರ್ಷ ಆವರೇಜ್. ಹಾಗಾದ್ರೆ ಮಕ್ಕಳಿಗೆ ಎಷ್ಟು ಖುಷಿ ಆಗ್ಬೇಕಾಗಿದೆ. ಈ ಒಂದು ಶಿಕ್ಷಣ ತಂದೆ ಹೊರತಾಗಿ ಯಾರೂ ಸಹ ಓದಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬಾಬಾನ ಮಕ್ಕಳಿಗೆ ಓದಿಸ್ತಾರೆ, ಹಾಗೂ ಜಗತ್ತಿನಲ್ಲಿ ಏನು ಓದಿಸ್ತಾರೆ ಅವರೆಲ್ಲರೂ ಸಹ ಮನುಷ್ಯರಾಗಿದ್ದಾರೆ. ಆ ಪರಮಾತ್ಮ ತಂದೆಗೆ ಪತಿತ ಪಾವನ ದುಃಖಹರ್ತ ಸುಖಕರ್ತ ಅಂತ ಹೇಳ್ತೇವೆ. ಆ ತಂದೆ ಈಗ ನಮಗೆ ಸಮ್ಮುಖದಲ್ಲಿ ಬಂದು ಓದಿಸ್ತಾ ಇದ್ದಾರೆ. ಸಮ್ಮುಖದಲ್ಲಿ ಬರದೆ ರಾಜಯೋಗನ ಹೇಗೆ ಕಲಿಸ್ಲಿಕ್ಕೆ ಸಾಧ್ಯ? ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಮಧುರ ಮಕ್ಕಳೇ, ನಾನು ನಿಮಗೆ ಓದಿಸ್ಲಿಕ್ಕೆ ಬರ್ತೀನಿ. ಓದಕ್ಕೋಸ್ಕರ, ನಿಮಗೆ ಓದಿಸೋಕ್ಕೋಸ್ಕರನೇ ನಾನು ಈ ಹಳೆಯ ತನುವಿನಲ್ಲಿ ಪ್ರವೇಶ ಆಗ್ತೀನಿ.
ಭಗವಾನ ವಾಚ ಇದೆ ತಾನೆ. ಅದಕ್ಕೆ ಅವರಿಗೆ ತಮ್ಮದೇ ಆದ ಶರೀರ ಇಲ್ಲ ಅಂದಮೇಲೆ ಅವಶ್ಯವಾಗಿ ಬೇರೆ ಶರೀರ ಬೇಕು. ಬರೀ ಮುಖದಿಂದಾಗಲೇ ಸಂಪೂರ್ಣ ಶರೀರವನ್ನ ಪಡ್ಕೊಳ್ತಾರೆ ಬಾಬಾ. ಖುದ್ ಬಾಬಾನೇ ಹೇಳ್ತಾ ಇದ್ದಾರೆ, ನಾವು ಸಹ ಹೇಳ್ತೀವಿ. ಬಾಬಾ ನಮಗೆ ಹೇಳ್ತಾ ಇದ್ದಾರೆ, ಮಧುರ ಮಧುರ ಮಕ್ಕಳೇ, ಆತ್ಮಿಕ ಮಕ್ಕಳೇ, ನಾನು ಕಲ್ಪ ಕಲ್ಪ ಪುರುಷೋತ್ತಮ ಸಂಗಮ್ ಯುಗ ಸಾಧಾರಣ ತನ್ನಲ್ಲಿ ಬರ್ತೇನೆ. ಬಾಬಾನ ಮಕ್ಕಳು ಏನಿದ್ದಾರೆ, ಬಹಳ ಬಡವರು ಅಲ್ಲ, ಬಹಳ ಶ್ರೀಮಂತರಲ್ಲ, ಸಾಧಾರಣ ಇದ್ದಾರೆ. ಅದಕ್ಕೆ ಮಕ್ಕಳಿಗೆ ನಿಶ್ಚಯ ಬೇಕಾಗಿದೆ. ತಂದೆ ನಮ್ಮ ತಂದೆ ಆಗಿದ್ದಾರೆ, ನಾವೆಲ್ಲ ಆತ್ಮಗಳಾಗಿದ್ದೇವೆ, ನಾವೆಲ್ಲ ಆತ್ಮಗಳ ತಂದೆ ಶಿವ ಪರಮಾತ್ಮ ಆಗಿದ್ದಾರೆ. ಇಡೀ ಜಗತ್ತಿನಲ್ಲಿ ಎಲ್ಲರೂ ಸಹ ಮನುಷ್ಯಾತ್ಮರು ಆತ್ಮಗಳೇ ಆಗಿದ್ದಾರೆ. ಆ ಸರ್ವ ಮನುಷ್ಯಾತ್ಮರ ತಂದೆ ಶಿವ ಪರಮಾತ್ಮ ಆಗಿದ್ದಾರೆ. ಅದಕ್ಕೋಸ್ಕರ ಬೇಹದ್ದಿನ ತಂದೆ ಅಂತ ಹೇಳಲಾಗ್ತದೆ. ಶಿವ ಜಯಂತಿನ ಆಚರಣೆ ಮಾಡ್ತಾರೆ, ಆದ್ರೆ ಅವ್ರಿಗೆ ಯಾರಿಗೂ ಸಹ ಯಥಾರ್ಥ ಜ್ಞಾನ ಗೊತ್ತಿಲ್ಲ. ಆ ಶಿವ ಜಯಂತಿ ಯಾವಾಗ ಆಚರಣೆ ಮಾಡಿದ್ರು, ಏಕೆ ಆಚರಣೆ ಮಾಡ್ತಾ ಇದ್ರ ಅಂತ ಏನೂ ಸಹ ಗೊತ್ತಿಲ್ಲ. ಪರಂಪರೆಯಿಂದ ಅಂತ ಹೇಳ್ಬಿಡ್ತಾರೆ, ಆದ್ರೆ ಆ ಪರಂಪರೆ ಏನು ಯಾವಾಗಿಂದ ಆಯ್ತು ಅದು ಸಹ ಗೊತ್ತಿಲ್ಲ. ಡೇಟ್ ಬೇಕು ತಾನೆ. ಈ ಡ್ರಾಮಾ ಅನಾದಿಯಾಗಿದೆ, ಆದ್ರೆ ಈ ನಾಟಕದಲ್ಲಿ ಏನು ಆಕ್ಟಿವಿಟಿ ಆಗ್ತದೆ, ತಿಥಿ ತಾರೀಖು ಅದು ಸಹ ಬೇಕು ತಾನೆ. ಆದ್ರೆ ಇದು ಯಾರಿಗೂ ಸಹ ಗೊತ್ತಿಲ್ಲ. ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನಾನು ಬರ್ತೇನೆ, ಅವರೆಲ್ಲ ನಾನು ಬರೋದಕ್ಕೋಸ್ಕರ ನನ್ನ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ರು. ಬಹಳ ಪ್ರೀತಿಯಿಂದೇನು ಜಯಂತಿಯನ್ನು ಆಚರಣೆ ಮಾಡೋದಿಲ್ಲ. ನೆಹರು ಜಯಂತಿಯನ್ನು ಪ್ರೀತಿಯಿಂದ ಆಚರಣೆ ಮಾಡ್ತಾರೆ. ಅವರಿಗೆ ಆ ದಿನ ಕಣ್ಣೀರು ಸಹ ಬರ್ತದೆ. ಆದರೆ ಶಿವ ಜಯಂತಿಯ ಬಗ್ಗೆ ಯಾರಿಗೂ ಸಹ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಈಗ ನಾವು ಮಕ್ಕಳು ಅನುಭವಿಯಾಗಿದ್ದೇವೆ. ಅನೇಕ ಮನುಷ್ಯರಿದ್ದಾರೆ, ಆದರೆ ಅವ್ರಿಗೇನೂ ಸಹ ಗೊತ್ತಿಲ್ಲ. ಇಷ್ಟೆಲ್ಲ ಮೇಳ ಎಲ್ಲ ಮಾಡ್ತಾರೆ, ಆದರೆ ಅಲ್ಲೇನಿದೆ, ಸತ್ಯ ಸತ್ಯ ಏನಿದೆ ಅಂತ ಅಲ್ಲಿ ಹೋದ್ರೆ ಮಾತ್ರ ಗೊತ್ತಾಗ್ತದೆ. ಅದಕ್ಕೋಸ್ಕರ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಅಮರ್ನಾಥದ ಒಂದು ಉದಾಹರಣೆ ಕೊಡ್ತಾರೆ. ಅಲ್ಲಿ ಹೋಗಿ ನೋಡಿ, ಆಗ ಸತ್ಯ ಏನಂತ ಗೊತ್ತಾಗ್ತದೆ ಅಂತ. ಆದ್ರೆ ಏನ್ ಮಾಡ್ತಾರೆ, ಬೇರೆಯವ್ರು ಹೇಳಿದ್ದನ್ನ ಕೇಳಿ ಅದನ್ನೇ ಹೇಳ್ತಾ ಇರ್ತಾರೆ. ಕೆಲವರು ಹೇಳ್ತಾರೆ ಅಲ್ಲಿ ಬರ್ಫಿನ ಒಂದು ಲಿಂಗ ಇದೆ, ಅದು ಸತ್ಯ ಅಂತ ಹೇಳ್ತಾರೆ. ಅದನ್ನ ಬೇರೆಯವ್ರು ಹೇಳಿದ್ದನ್ನ ಕೇಳಿ ಹೇಳ್ತಾರೆ. ಅದಕ್ಕೋಸ್ಕರ ಬಾಬಾ ತಿಳಿಸ್ಕೊಡ್ತಾರೆ, ಈಗ ನಾವು ಮಕ್ಕಳಿಗೆ ಅನುಭವ ಸಿಕ್ಕಿದೆ, ಸತ್ಯ ಯಾವುದು ಸುಳ್ಳು ಯಾವುದಂತ. ಇಲ್ಲಿ ತನಕ ಏನು ಕೇಳ್ತಾ ಬಂದಿದ್ವಿ, ಓದ್ತಾ ಬಂದಿದ್ವಿ, ಅದೆಲ್ಲವೂ ಸಹ ಅಸತ್ಯ ಆಗಿದೆ. ಅದಕ್ಕೋಸ್ಕರ ಗಾಯನ ಆಗಿದೆ, ಜೂಟಿ ಕಾಯ ಜೂಟಿ ಮಾಯಾ, ಜೂಟಾಖಂಡ್. ಅದು ಸತ್ಯುಗ ಏನಾಗಿದೆ, ಸತ್ಯಖಂಡ. ಸತ್ಯುಗ, ತ್ರೇತಾಯುಗ, ದ್ವಾಪರಯುಗ ಎಲ್ಲ ಪಾಸ್ಟ್ ಆಗಿ ಹೋಯ್ತು. ಈಗ ಕಲಿಯುಗ ನಡೀತಾ ಇದೆ. ಇನ್ನು ಸ್ವಲ್ಪ ಜನ ಇದ್ದಾರೆ. ಬಾಬಾ ತಿಳಿಸ್ಕೊಡ್ತಾರೆ, ಈ ಜ್ಞಾನ ಎಲ್ಲರಿಗೂ ಸಹ ಗೊತ್ತಿಲ್ಲ, ಸ್ವಲ್ಪ ಜನರಿಗೆ ಮಾತ್ರ ಗೊತ್ತಿದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಇದೆಲ್ಲ ಯೋಚನೆಗಳು ವಿಚಾರಗಳು ಬರಬೇಕಾಗಿದೆ. ತಂದೆ ಹತ್ರ ಏನೇ ಜ್ಞಾನ ಇದೆ, ಅದಕ್ಕೋಸ್ಕರ ಬಾಬನಿಗೆ ಜ್ಞಾನ ಸಾಗರ ಅಂತ ಹೇಳ್ತಾರೆ. ಆ ಜ್ಞಾನ ಸಾಗರ ಹತ್ರ ಎಲ್ಲ ಜ್ಞಾನ ಇದೆ. ಅವರು ಈ ಬ್ರಹ್ಮನ ತನುವಿನ ಮೂಲಕ ನಮಗೆ ಜ್ಞಾನ ಕೊಟ್ಟು ತಮ್ಮ ಸಮಾನ ಮಾಡ್ತಾ ಇದ್ದಾರೆ. ಯಾವ ರೀತಿ ಟೀಚರ್ ಸಹ ಓದಿಸಿ ತಮ್ಮ ಸಮಾನ ಮಾಡ್ತಾರೆ, ಅದೇ ರೀತಿ ಬೇಹದ್ದಿನ ತಂದೆ ಸಹ ನಮಗೆ ತಮ್ಮ ಸಮಾನ ಮಾಡೋ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಲೌಕಿಕ ತಂದೆ ತನ್ನ ಸಮಾನ ಮಾಡೋದಿಲ್ಲ. ಆದರೆ ಈಗ ನಾವೆಲ್ಲರೂ ಸಹ ಬೇಹದ್ದಿನ ತಂದೆ ಹತ್ರ ಬಂದಿದ್ದೇವೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ತಂದೆ ನಾವು ಮಕ್ಕಳನ್ನ ತನ್ನ ಸಮಾನ ಮಾಡ್ತಾ ಇದ್ದಾರೆ. ಯಾವ ರೀತಿ ಟೀಚರ್ ತನ್ನ ಸಮಾನ ಮಾಡ್ತಾರೆ, ಆದರೆ ನಂಬರ್ ವಾರಾಗಿ ಎಲ್ಲರೂ ಆಗ್ತಾರೆ, ಒಂದೇ ರೀತಿ ಆಗೋದಿಲ್ಲ. ಇಲ್ಲೂ ಸಹ ಬಾಬಾ ಹೇಳ್ತಾರೆ, ಇಲ್ಲೂ ಸಹ ಏನಾಗಿದ್ದಾರೆ, ನಂಬರ್ ವಾರ್ ಆಗಿದ್ದಾರೆ. ನಾನೇನು ಓದಿಸ್ತೇನೆ ಅದೇನಾಗಿದೆ, ಅವಿನಾಶಿ ಶಿಕ್ಷಣ ಆಗಿದೆ. ಯಾರು ಎಷ್ಟೆಷ್ಟು ಓದ್ತೀರಾ ಅದ್ಯಾವುದೂ ಸಹ ವ್ಯರ್ಥ ಹೋಗೋದಿಲ್ಲ. ಮತ್ತೆ ಮುಂದೆ ಹೋದಾಗ ನೀವೇ ಹೇಳ್ತೀರಿ, ನಾವು 4 ವರ್ಷ ಮೊದಲು, 8 ವರ್ಷ ಮೊದಲು ಈ ಜ್ಞಾನವನ್ನು ಕೇಳಿದ್ವಿ, ಈಗ ಮತ್ತೆ ಬಂದಿದ್ದೇವೆ ಅಂತ. ಕೆಲವರಿಗಂತೂ ಏನು ಮಾಡ್ತಾರೆ, ಮೋಹ ಅಷ್ಟು ಈಸಿಯಾಗಿ ಬಿಡೋದಿಲ್ಲ. ಮೋಹಕೋಶ ಆಗಿರ್ತಾರೆ. ಬಾಬಾ ತಿಳಿಸ್ತಾರೆ, ಉದಾಹರಣೆ ಕೊಡ್ತಾ ಇದ್ದಾರೆ, ಯಾವ ರೀತಿ ದೀಪಕ್ಕೆ ಆ ಹುಳುಗಳು ಬಂದು ಸಂಪೂರ್ಣ ಬಲಿಹಾರಿ ಆಗ್ತದೆ. ಮತ್ತು ಇನ್ನು ಕೆಲವರು ಸುಮ್ಮನೆ ಸುತ್ತಾಡಿ ಹೋಗ್ತಾರೆ, ದೀಪದ ಸುತ್ತಾಡಿ ಹೋಗ್ತಾರೆ. ಅದಕ್ಕೆ ಆರಂಭದಲ್ಲೂ ಸಹ ಅನೇಕ ಮಕ್ಕಳು ಬಾಬನಿಗೆ ಬಲಿಹಾರಿ ಆದರು, ಆಶಿಕಾಗಿ ಬಲಿಹಾರಿ ಆದರು. ಡ್ರಾಮಾನುಸಾರ ಭಟ್ಟಿ ಆಗೋದಿತ್ತು. ಕಲ್ಪ ಕಲ್ಪಕ್ಕೂ ಇದೇ ರೀತಿ ಆಗ್ತದೆ. ಅದಕ್ಕೆ ಏನೆಲ್ಲ ಆಗಿದೆ ಪಾಸ್ಟ್, ಕಲ್ಪದ ಮೊದಲೂ ಆಗಿತ್ತು, ಈಗ ಮತ್ತೆ ಪುನಃ ಆಗ್ತದೆ. ಉಳಿದುದು ಪಕ್ಕಾ ನಿಶ್ಚಯ ಇಡಬೇಕಾಗಿದೆ. ನಾವೆಲ್ಲ ಏನಾಗಿದ್ದೇವೆ, ಆತ್ಮ ಆಗಿದ್ದೇವೆ. ಬಾಬಾ ನಮಗೆ ಓದಿಸ್ತಾ ಇದ್ದಾರೆ. ಈ ಒಂದು ನಿಶ್ಚಯ ಪಕ್ಕಾ ಮಾಡಿ ಎಂದು ಮರೆಯಬಾರ್ದಾಗಿದೆ. ಈ ರೀತಿ ಯಾರೇ ಮನುಷ್ಯರು ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬಾಬಾನೇ ಬಂದು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅಂತ ಬಾಬನಿಗೂ ಸಹ ಏನು ಬಿಟ್ಟು ಓಡೋಗ್ಬಿಡ್ತಾರೆ. ಮತ್ತೆ ಹೇಳ್ತಾರೆ, ನಾವು ಬಾಬನಿಗೆ ಬಿಟ್ಟು ಹೋಗೋದಿಲ್ಲ, ಆದರೂ ಸಹ ಬಾಬನಿಗೆ ಬಿಟ್ಟು ಓಡೋಗ್ತಾರೆ. ಇದು ಇವರು ಬೇಹದ್ದಿನ ತಂದೆ ಆಗಿದ್ದಾರೆ, ಇವರನ್ನ ಎಂದೂ ಸಹ ನಾವು ಬಿಡೋದಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಬಾಬಾ ನಮಗೆ ಅಂತಿಮದವರೆಗೂ ಸಹ ನಮ್ಮ ಜೊತೆ ಇರ್ತಾರೆ. ಬಾಬಾನೇ ನಮಗೆ ಸದ್ಗುರಿಗೂ ಸದ್ಗತಿ ಕೊಡುವಂತರಾಗಿದ್ದಾರೆ. 5000 ವರ್ಷದ ನಂತರ ಮತ್ತೆ ಪುನಃ ಬಾಬಾ ಬರ್ತಾರೆ. ನಾವೆಲ್ಲ ಈಗ ಮಕ್ಕಳಿಗೆ ತಿಳ್ಕೊಂಡಿದ್ದೇವೆ, ಸತ್ಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇತ್ತು. ಉಳಿದ ಎಲ್ಲ ಆತ್ಮಗಳು ಶಾಂತಿಧಾಮದಲ್ಲಿರ್ತಾರೆ. ಈ ಜ್ಞಾನ ನಾವು ಮಕ್ಕಳಿಗೆ ಬಾಬಾನೇ ತಿಳಿಸ್ಕೊಡ್ತಾರೆ, ಇನ್ಯಾರೂ ಸಹ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ರ ಯಾರ ಬುದ್ಧಿಯಲ್ಲೂ ಸಹ ಇದು ಕುತ್ಕೊಳ್ಳೋದಿಲ್ಲ. ನಾವೆಲ್ಲ ಆತ್ಮಗಳ ತಂದೆ ಅವರಾಗಿದ್ದಾರೆ, ಅವರು ಚೈತನ್ಯ ಬೀಜ ರೂಪ ಆಗಿದ್ದಾರೆ. ಹಾಗಾದರೆ ಈ ಜ್ಞಾನ ಹೇಗೆ ಕೊಡ್ತಾರೆ? ಸೃಷ್ಟಿರೂಪಿ ವೃಕ್ಷ ಜ್ಞಾನ ಕೊಡ್ತಾ ಇರ್ತಾನೆ. ಅವಶ್ಯವಾಗಿ ರಚಿತಾ ರಚನೆಯ ಜ್ಞಾನವನ್ನ ಕೊಡ್ತಾರೆ. ಮೊದಲು ನಮಗೇನೂ ಸಹ ಗೊತ್ತಿಲ್ಲ, ಸತ್ಯುಗ ಯಾವಾಗಿತ್ತು, ಈಗೆಲ್ಲಿ ಹೋಯ್ತು, ಇದೇನು ಜ್ಞಾನ ಗೊತ್ತಿದ್ದಿಲ್ಲ. ಈಗ ಸ್ವಯಂ ಪರಮಾತ್ಮ ನಮ್ಮ ಸಮ್ಮುಖದಲ್ಲೇ ಕುತ್ಕೊಂಡು ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ಜ್ಞಾನ ಕೊಡ್ತಾ ಇದ್ದಾರೆ, ಪಕ್ಕಾ ನಿಶ್ಚಯ ಮಾಡ್ತಾ ಇದ್ದಾರೆ. ನಾವೆಲ್ಲ ಆತ್ಮಗಳ ತಂದೆ ಶಿವ ಪರಮಾತ್ಮ ಆಗಿದ್ದಾರೆ, ಅವರೇ ನಮಗೆ ಓದಿಸ್ತಾ ಇದ್ದಾರೆ. ಇಲ್ಲಿ ಯಾರೇ ಶಾರೀರಿಕ ಟೀಚರ್ ಇಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದೆ, ಈ ಶರೀರದಲ್ಲಿ ಓದಿಸೋರು, ಶರೀರದಲ್ಲಿ ಇದ್ದು ಓದಿಸೋರು ಅಂದ್ರೆ ಬ್ರಹ್ಮ ತಂದೆಯ ಶರೀರದಲ್ಲಿ ಇದ್ದು ಓದಿಸೋರು ಯಾರಾಗಿದ್ದಾರೆ? ನಿರಾಕಾರ ಶಿವ ಪರಮಾತ್ಮ. ಅವರು ನಿರಾಕಾರ ಆಗಿದ್ರು ಸಹ ಜ್ಞಾನ ಸಾಗರ ಆಗಿದ್ದಾರೆ. ಮನುಷ್ಯರಂತೂ ಹೇಳ್ತಾರೆ ಅವರಿಗೆ ಆಕಾರ ಇಲ್ಲ ಅಂತ, ಮಹಿಮೆ ಮಾಡ್ತಾರೆ, ಜ್ಞಾನ ಸಾಗರ ಸುಖ ಸಾಗರ, ಆದ್ರೆ ಅರ್ಥ ಏನು ತಿಳ್ಕೊಂಡಿಲ್ಲ. ಡ್ರಾಮಾನುಸಾರ ಬಹಳ ದೂರ ಹೋಗ್ಬಿಟ್ಟಿದ್ದಾರೆ. ಬಾಬಾ ನಾವು ಮಕ್ಕಳಿಗೆ ತಮ್ಮ ಹತ್ತಿರ ಕರ್ಕೊಂಡು ಬರ್ತಾರೆ. ಇದು 5000 ವರ್ಷದ ಮಾತಾಗಿದೆ. ಈಗ ನಾವು ಮಕ್ಕಳು ತಿಳ್ಕೊಂಡಿದ್ದೇವೆ, ಸರಿಯಾಗಿ 5000 ವರ್ಷದ ನಂತರ ಪರಮಾತ್ಮ ನಮಗೆ ಓದಿಸ್ಲಿಕ್ಕೆ ಬರ್ತಾರೆ. ಈ ಜ್ಞಾನ ಇನ್ಯಾರಿಂದಲೂ ಸಹ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಜ್ಞಾನ ಹೊಸ ಜಗತ್ತಿಗೆ ಹೋಗುವ ಜ್ಞಾನ ಆಗಿದೆ. ಕೆಲವರು ಮನುಷ್ಯರು, ಯಾವ ಮನುಷ್ಯರು ಸಹ ಈ ಜ್ಞಾನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲರೂ ಸಹ ಏನಾಗಿದ್ದಾರೆ, ತಮೋ ಪ್ರಧಾನ ಆಗಿದ್ದಾರೆ. ಇದು ಯಾರಿಗೂ ಸಹ ಗೊತ್ತಾಗೋದಿಲ್ಲ. ಮತ್ತೆ ಯಾರೂ ಸಹ ನಮಗೆ ಸತ್ವಪ್ರಧಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಸಹ ತಮೋಪ್ರಧಾನೇ ಆಗ್ತಾ ಹೋಗ್ತಾರೆ. ಈಗ ನಾವು ಮಕ್ಕಳು ತಿಳ್ಕೊಂಡಿದ್ದೇವೆ, ಬಾಬಾ ಬ್ರಹ್ಮ ತಂದೆಯಲ್ಲಿ ಪ್ರವೇಶ ಮಾಡಿ ನಮಗೆ ಜ್ಞಾನವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತೆ ಬಾಬಾ ಹೇಳ್ತಾರೆ, ಮಕ್ಕಳೇ ಯಾವುದೇ ರೀತಿಯ ಒಂದು ಹುಡುಗಾಟಿಕೆ ಮಾಡಬೇಡಿ. ಯಾಕಂದ್ರೆ ಮಾಯೆ ನಮ್ಮ ಶತ್ರು ನಮ್ಮ ಹಿಂದೆ ಇದ್ದಾನೆ. ಅದು ನಮ್ಮನ್ನ ಬೀಳಿಸ್ಬಿಡ್ತದೆ. ಅದಕ್ಕೋಸ್ಕರ ಅದು ಇಷ್ಟು ಸಹಜವಾಗಿ ನಮ್ಮ ಬೆನ್ನು ಬಿಡುವುದಿಲ್ಲ, ಅಂದ್ರೆ ನಮ್ಮ ಜೊತೆ ಬಿಡುವುದಿಲ್ಲ ಅಂತ. ಭಲೆ ನಾವು ಸಂಗಮದಲ್ಲಿ ಇದ್ದೇವೆ, ಆದ್ರೂ ಸಹ ಅರ್ಧಕಲ್ಪ ನಾವು ಅವನ ಫ್ರೆಂಡ್ ಆಗಿದ್ದು ತಾನೆ, ಅದಕ್ಕೋಸ್ಕರ ಅಷ್ಟು ಈಸಿಯಾಗಿ ನಮಗೆ ಬಿಡೋದಿಲ್ಲ. ಅದಕ್ಕೋಸ್ಕರ ಬಹಳ ಎಚ್ಚರಿಕೆಯಿಂದ ಇರಿ. ನೆನಪು ಮಾಡಲಿಲ್ಲ ಅಂದ್ರೆ ಮತ್ತೆ ಪುನಃ ಮಾಯೆ ನಮ್ಮಿಂದ ವಿಕರ್ಮ ಮಾಡಿಸ್ತದೆ. ಮತ್ತೆ ಏನಾದರೂ ಪೆಟ್ಟನ್ನ ತಿಂದ್ಬಿಡ್ತೇವೆ. ಅದಕ್ಕೆ ಈಗ ನೋಡ್ರಿ, ಮನುಷ್ಯರು ತಮಗ್ ತಾವೇ ಪೆಟ್ಟು ಕೊಟ್ಕೊಂತಾರೆ, ಏನೇನೋ ಮಾಡ್ತಿರ್ತಾರೆ. ಜೊತೆಗೆ ಬಾಬಾ ಉದಾಹರಣೆ ಕೊಡ್ತಾರೆ, ಶಿವ ಹಾಗೂ ಶಂಕರ್ ಇಬ್ರು ಒಂದೇ ಅಂತ ಹೇಳ್ಬಿಟ್ರು. ಆದ್ರೆ ಶಿವನ ಕರ್ತವ್ಯನೇ ಬೇರೆ ಆಗಿದೆ, ಶಂಕರನ ಕರ್ತವ್ಯನೇ ಬೇರೆ ಇದೆ. ಎಷ್ಟು ಅಂತರ ಇದೆ. ಶಿವ ಅಂತೂ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ, ಶಂಕರ ದೇವತೆ ಆಗಿದ್ದಾನೆ. ಆಗ ಆದ್ರೂ ಸಹ ಶಿವ ಮತ್ತು ಶಂಕರ ಎರಡು ಒಂದೇ ಅಂತ ಹೇಳ್ತಾರೆ. ಇಬ್ಬರು ಪಾತ್ರವೂ ಸಹ ಬೇರೆ ಬೇರೆ ಆಗಿದೆ. ಇಲ್ಲಿ ಅನೇಕರಿಗೆ ಎರಡೆರಡು ಹೆಸರಿರ್ತದೆ ಅಂತ ಹೇಳ್ತಾರೆ ಬಾಬಾ. ರಾಧೆ ಕೃಷ್ಣ, ಲಕ್ಷ್ಮೀನಾರಾಯಣ, ಶಿವಶಂಕರ, ಎರಡೆರಡು ಹೆಸರನ್ನ ತಮ್ಮ ಮೇಲೆ ಇಟ್ಕೊಂಡಿರ್ತಾರೆ. ಆದರೆ ಈ ಸಮಯದಲ್ಲಿ ಮಕ್ಕಳು ತಿಳ್ಕೊಂಡಿದ್ದೇವೆ, ಎಲ್ಲಿಯ ತನಕ ನಮಗೆ ಜ್ಞಾನವನ್ನ ಬಾಬಾ ಬಂದು ತಿಳಿಸ್ಕೊಡ್ತಾರೆ, ಅದೆಲ್ಲ ಜ್ಞಾನ ಮತ್ತೆ ಪುನಃ ಕಲ್ಪದ ನಂತರ ರಿಪೀಟ್ ಆಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈಗ ಸಂಗಮಯುಗ ಇನ್ನೂ ಸ್ವಲ್ಪ ಸಮಯ ಇದಿದೆ, ಸ್ವಯಂ ಬಾಬಾನೇ ಕುಳಿತು ನಮ್ಗೆ ತಿಳಿಸ್ಕೊಡ್ತಾ ಇದ್ದಾರೆ.
ಆದರೆ ಬಾಬಾ ಇಲ್ಲಿರುವುದಿಲ್ಲ. ಜ್ಞಾನ ಹೇಳಿದ ತಕ್ಷಣ ಮತ್ತೆ ತಮ್ಮ ಧಾಮಕ್ಕೆ ಹೋಗ್ತಾರೆ. ಆದರೆ ಮಕ್ಕಳು ಎಲ್ಲರೂ ಸಹ ನಂಬರ್ ವಾರಾಗಿ ಓದಿ ಕರ್ಮಾತೀತರಾಗ್ತಾರೆ. ಡ್ರಾಮಾನುಸಾರ ಮಾಲೆನೂ ಆಗ್ತಾ ಇದೆ. ಯಾವ ಮಾಲೆ? ನಾವೆಲ್ಲ ಆತ್ಮಗಳ ಮಾಲೆ ತಯಾರಾಗ್ತಾ ಇದೆ. ಯಾಕಂದ್ರೆ ನಾವೆಲ್ಲರಿಗೂ ಸಹ ಏನಾಗಬೇಕು, ವಾಪಸ್ ಮನೆಗೆ ಹೋಗ್ಬೇಕಾಗಿದೆ. ಆದರೆ ಮಾಲೆ ನಂಬರ್ 1 ನಮ್ಮದೇ ಆಗಿದೆ. ಶಿವಬಾಬಾ ಎಷ್ಟು ದೊಡ್ಡ ಮಾಲೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಎಲ್ಲರೂ ಸಹ ನಂಬರ್ ವಾರಾಗಿ ಪಾತ್ರ ಮಾಡಲಿಕ್ಕೆ ಬರ್ತಾರೆ. ನಾವೆಲ್ಲರೂ ಸಹ ಬಾಬಾ ಬಾಬಾ ಅಂತ ಹೇಳ್ತೇವೆ. ಎಲ್ಲರೂ ಸಹ ಮಾಲೆಯ ಮಣಿಗಳಾಗಿದೆ. ಆದರೆ ಬಾಬಾ ತಿಳಿಸ್ತಾರೆ, ವಿಷ್ಣುವಿನ ಮಾಲೆಯ ಮಣಿ ಅಂತ ಹೇಳೋದಿಲ್ಲ. ಸ್ವಯಂ ತಂದೆ ಕುಳಿತು ನಮಗೆ ಓದಿಸ್ತಾ ಇದ್ದಾರೆ. ಸೂರ್ಯವಂಶಿ ಆಗ್ಬೇಕಾಗಿದೆ. ಸೂರ್ಯವಂಶಿ ಚಂದ್ರವಂಶಿ ಯಾರು ಆಗ ಹೋಗಿದ್ರು ಅವ್ರು ಮತ್ತೆ ಪುನಃ ಅವರೇ ಆಗ್ತಾರೆ. ಈ ಒಂದು ಶಿಕ್ಷಣದಿಂದ ನಮಗೆ ಪದವಿ ಸಿಗ್ತದೆ. ತಂದೆ ಶಿಕ್ಷಣ ಹೊರತಾಗಿ ಪದವಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಚಿತ್ರನೂ ಇದೆ, ಆದರೆ ನಮ್ಮ ಚಟುವಟಿಕೆ ಏನಾಗಿದೆ ಯಾರಿಗೂ ಸಹ ಗೊತ್ತಿಲ್ಲ. ನಾವೇ ದೇವತೆ ದೇವಿ ದೇವತೆ ಆಗಿದ್ವಿ, ಆ ರೀತಿ ನಮ್ಮ ಚಟುವಟಿಕೆ ಇಲ್ಲ. ಈಗ ಮತ್ತೆ ಪುನಃ ಬಾಬಾ ಮಾಡಿಸ್ತಾ ಇದ್ದಾರೆ. ಕಥೆನೂ ಹೇಳ್ತಾ ಇರ್ತಾನೆ, ಸತ್ಯನಾರಾಯಣ ಕಥೆಯನ್ನ ಕೇಳ್ತೇವೆ, ಗರುಡ ಪುರಾಣವನ್ನ ಕೇಳ್ತೇವೆ. ಆದ್ರೆ ಎಲ್ಲವೂ ಸಹ ಏನಾಗಿದೆ, ಮನುಷ್ಯರು ಹೇಳಿದ್ದೆ ಅಂತ ಹೇಳ್ತಾರೆ ಬಾಬಾ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನಾನು ವಿಷಯ ವೈತರಣಿ ನದಿ ರೌರವ್ ನರಕದಲ್ಲಿ ನೀವೆಲ್ಲ ಇದ್ದೀರಾ. ಖಾಸ್ ಭಾರತಕ್ಕೆ ಹೇಳ್ತಾರೆ. ಬೃಹಸ್ಪತಿ ದಶೆ ಭಾರತದ ಮೇಲೆ ಕೂತಿದೆ. ವೃಕ್ಷಪತಿ ಸಹ, ವೃಕ್ಷಪತಿ ಅಂದ್ರೆ ಪರಮಾತ್ಮ, ಭಾರತವಾಸಿಗಳಿಗೆ ಓದಿಸ್ತಾ ಇದ್ದಾರೆ. ಬೇಹದ್ದಿನ ತಂದೆ ಕುಳಿತು ಬೇಹದ್ದಿನ ಮಾತನ್ನ ತಿಳಿಸ್ಕೊಡ್ತಾ ಇದ್ದಾರೆ. ದಶೆನೂ ಕೂತ್ಕೊಂತದೆ, ರಾಹುನ ದಶೆ. ಅದಕ್ಕೋಸ್ಕರ ಹೇಳ್ತಾರೆ, ದಾನ ಕೊಟ್ರೆ ಎಲ್ಲ ಗ್ರಹಣ ಬಿಟ್ಟೋಗ್ತದೆ ಅಂತ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ಈ ಕಲಿಯುಗದ ಅಂತಿಮದಲ್ಲಿ ಎಲ್ಲರ ಮೇಲೆ ರಾಹು ದಶೆ ಕುತ್ಕೊಂಡಿದೆ. ಈಗೇನಾಗಿದೆ, ರಾಹು ದಶೆ. ಇದು ಬೇಹದ್ದಿನ ಮಾತಾಗಿದೆ, ಯಾವುದೇ ಶಾಸ್ತ್ರ ಆದಿಯಲ್ಲಿ ಇದು ಇಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಯಾರು ಮ್ಯಾಗಝಿನ್ ಎಲ್ಲ ಓದ್ತಾ ಇರ್ತಾನೆ, ಅವ್ರಿಗೆ ಅನಿಸ್ತದೆ ನಾವು ಇನ್ನೂ ಸ್ವಲ್ಪ ಇನ್ನೂ ಹೆಚ್ಚು ತಿಳ್ಕೊಳ್ಬೇಕಂತ. ಯಾರು ಮ್ಯಾಗಝಿನ್ ಮೊದಲೇ ಓದಿರ್ತಾರೆ ಅವ್ರಿಗೆ ಈ ಜ್ಞಾನ ಬೇಗ ಅರ್ಥ ಆಗ್ತದೆ. ಬಾಬಾ ತಿಳಿಸ್ಕೊಡ್ತಾರೆ. ಉಳ್ದವ್ರಿಗೆ ಯಾರಿಗೂ ಸಹ ಏನು ಅರ್ಥ ಆಗೋದಿಲ್ಲ. ಸ್ವಲ್ಪ ಏನಾದರೂ ಓದಿರ್ತಾರೆ, ಮತ್ತೆ ಬಿಟ್ಟು ಬಿಡ್ತಾರೆ. ಮತ್ತೆ ಸ್ವಲ್ಪ ಓದಿದಾಗ ಮತ್ತೆ ಪುನಃ ಎಚ್ಚರ ಆಗ್ತದೆ, ಆತ್ಮಜ್ಯೋತಿ ಜಾಗೃತ ಆಗ್ತದೆ, ಜ್ಞಾನಕ್ಕೆ ತುಪ್ಪ ಅಂತ ಹೇಳಲಾಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಏನು ಆತ್ಮ ದೀಪ ನಂದಿ ಹೋಗಿದೆ, ಅದಕ್ಕೆ ಬಾಬಾ ಜ್ಞಾನದ ತುಪ್ಪವನ್ನು ಹಾಕ್ತಾ ಇದ್ದಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ ಮಾಯೆ ಬಿರುಗಾಳಿಗೆ ಬರ್ತವೆ, ಬಂದಾಗ ಇದು ಆತ್ಮಜ್ಯೋತಿ ನಂದು ಹೋಗ್ಬಿಡ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ, ನಾವು ದೀಪದ ಒಂದು ಹುಳ ಆಗಿ ನಾವೆಲ್ಲ ಬಾಬನಿಗೆ ಬಲಿಹಾರಿಯಾಗಿ, ಕೆಲವರು <clears throat> ದೀಪದ ಹುಳು ದೀಪದ ಹತ್ರ ಹೋಗಿ ಬಲಿಹಾರ ಆಗಿ ಸಾಯ್ತದೆ, ಇನ್ನು ಕೆಲವರು ಬರೀ ಹಾಗೆ ಅದಕ್ಕೆ ಸುತ್ತಾಕಿ ಹೋಗ್ತಾರೆ. ಆದರೆ ಆ ಮಾತು ಈಗ ಪ್ರಾಕ್ಟಿಕಲಲ್ಲಿ ನಡೀತಾ ಇದೆ. ನಂಬರ್ ವಾರಾಗಿ ನಾವೆಲ್ಲರೂ ಸಹ ಬಲಿಹಾರಿಯಾಗಿದೆ. ಮೊದಲು ಮೊದಲು ಆರಂಭದಲ್ಲಂತೂ ಇಡೀ ಪರಿವಾರ ಪರಿವಾರ ಬಾಬನಿಗೆ ಬಲಿಹಾರಾಗಿ ಬಂದಿತ್ತು. ಏಕ್ದಮ್ ಲಾಟ್ರಿ ಸಿಕ್ತಂತ ಬಹಳ ಖುಷಿಯಿಂದ ಎಲ್ಲರೂ ಸಹ ಬಂದ್ಬಿಟ್ಟಿದ್ರು. ಆದರೆ ಏನು ಪಾಸ್ಟ್ ಆಗಿದೆ ಅದೆಲ್ಲವೂ ಸಹ ಮತ್ತೆ ಪುನಃ ಆಗ್ತದೆ. ಭಲೆ ಕೆಲವರು ಹೊರಟು ಹೋದ್ರು, ಈ ರೀತಿ ತಿಳ್ಕೊಬಾರ್ದು, ಅವರು ಬಾಬನ್ ಬಿಟ್ಟು ಹೋದವರು ಸ್ವರ್ಗಕ್ಕೆ ಬರುವುದಿಲ್ಲ ಅಂತಲ್ಲ. ಬಾಬನಿಗೆ ಬಲಿಹಾರಿ ಆಗಿದ್ರು, ಬಾಬನ ಆಶಿಕ್ ಆಗಿದ್ರು, ಆದರೆ ಮಾಯೆ ಅವರನ್ನ ಸೋಲಿಸ್ಬಿಡ್ತು. ಆಗ ಪದವಿ ಸಹ ಕಡಿಮೆ ಆಗ್ಬಿಡ್ತು. ನಂಬರ್ ವಾರ್ ಆಗಿದ್ದಾರೆ ತಾನೆ. ಇನ್ನು ಉಳಿದ ಸತ್ಸಂಗದಲ್ಲಿ ಯಾವುದೇ ರೀತಿಯ ಬುದ್ಧಿ ಈ ರೀತಿ ಏನು ಬುದ್ಧಿ ಹೋಗುವುದಿಲ್ಲ. ಈಗ ನಾವು ಎಲ್ಲ ಮಕ್ಕಳಿಗೆ ಜ್ಞಾನ ಬುದ್ಧಿಯಲ್ಲಿದೆ. ತಂದೆ ಹೊಸ ಜಗತ್ತಿಗೋಸ್ಕರ ನಂಬರ್ ವಾರಾಗಿ ನಾವು ಮಕ್ಕಳಿಗೆ ಓದಿಸ್ತಾ ಇದ್ದಾರೆ. ನಾವೆಲ್ಲರೂ ಸಹ ನಂಬರ್ ವಾರ ಪುರುಷಾರ್ಥಾನುಸಾರ ಓದ್ತಾ ಇದ್ದೇವೆ. ಬೇಹದಿನ ತಂದೆ ಸಮ್ಮುಖದಲ್ಲಿ ಕುತ್ಕೊಂಡಿದ್ದಾರೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಆತ್ಮನೇ ಎಲ್ಲವೂ ಸಹ ನೋಡ್ತದೆ. ಆದರೂ ಸಹ ನಾವು ಈ ಸ್ಥೂಲ ಕಣ್ಣುಗಳಿಂದ ಆತ್ಮವನ್ನ ನೋಡ್ಲಿಕ್ಕಾಗೋದಿಲ್ಲ. ಯಾಕಂದ್ರೆ ಆತ್ಮ ಅವ್ಯಕ್ತ, ಆತ್ಮ ಅಭೌತಿಕವಾದದ್ದು. ಈ ನಮ್ಮ ಕಣ್ಣುಗಳು ಭೌತಿಕವಾದದ್ದು. ಅದಕ್ಕೋಸ್ಕರ ಭೌತಿಕ ಕಣ್ಣುಗಳಿಂದ ಅಭೌತಿಕವಾದದ್ದನ್ನ ನೋಡ್ಲಿಕ್ಕಾಗೋದಿಲ್ಲ. ಆದರೆ ದಿವ್ಯ ದೃಷ್ಟಿಯ ಮೂಲಕ ನೋಡಬಹುದಾಗಿದೆ. ನಾವೇ ಆತ್ಮಗಳು ಚಿಕ್ಕ ಬಿಂದು ಸ್ವರೂಪ ಆಗಿದ್ದೇವೆ. ಆದರೆ ದೇಹಾಭಿಮಾನವನ್ನು ಬಿಟ್ಟು ನಮ್ಮನ್ನು ನಾವು ಆತ್ಮ ಅಂತ ತಿಳ್ಕೊಳ್ಳೋದೇ ಎಲ್ಲಕ್ಕಿಂತ ಶ್ರೇಷ್ಠ ಶಿಕ್ಷಣ. ಆ ಶಿಕ್ಷಣದಲ್ಲಂತೂ ಅನೇಕ ವಿಷಯಗಳಿರ್ತವೆ, ಅದರಲ್ಲೂ ಫೇಲ್ ಆಗ್ತಾರೆ. ಯಾವುದು ವಿಷಯ ಕಷ್ಟ ಇರ್ತದೆ ಆ ವಿಷಯದಲ್ಲಿ ಫೇಲ್ ಆಗಿಬಿಡ್ತಾರೆ. ಆದರೆ ಇಲ್ಲಿ ಎಲ್ಲ ವಿಷಯ, ಎಲ್ಲ ಸಬ್ಜೆಕ್ಟ್ ಏನಾಗಿದ್ದಾವೆ, ಬಹಳ ಸಹಜ ಆಗಿದೆ. ಆದರೂ ಸಹ ಕೆಲವರಿಗೆ ಕಷ್ಟದ ಅನುಭವ ಆಗ್ತದೆ. ಈಗ ಬಾಬಾ ನಾವು ಮಕ್ಕಳಿಗೆ ಸಮ್ಮುಖದಲ್ಲಿ ಕುಳಿತು ತಿಳಿಸ್ಕೊಡ್ತಾ ಇದ್ದಾರೆ. ನಾವು ಸಹ ನಿರಾಕಾರ ಆತ್ಮಗಳಾಗಿದ್ವಿ, ಆದರೆ ಶರೀರದ ಜೊತೆ ಇದ್ದೇವೆ. ಆದರೆ ಬೇಹದ್ದಿನ ತಂದೆ ಇದೆಲ್ಲ ಮಾತುಗಳನ್ನು ತಿಳಿಸ್ಕೊಡ್ತಾ ಇದ್ದಾರೆ, ಇನ್ಯಾರು ಸಹ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮತ್ತೇನು ಮಾಡ್ತೀವಿ ನಾವು, ಅವರಿಗೆ thanks ಕೊಡ್ತೀವಿ. ಹೌದಾನೆ? ಆದರೆ ಬಾಬಾ ತಿಳಿಸ್ಕೊಡ್ತಾರೆ, ಇಲ್ಲ, ಇದು ಬಾಬಾ ಹೇಳ್ತಾ ಇದ್ರೆ ಥ್ಯಾಂಕ್ಸಿನ ಅವಶ್ಯಕತೆ ಇಲ್ಲ, ಇದು ಅನಾದಿ ಡ್ರಾಮಾ ಮಾಡಲ್ಪಟ್ಟಿದೆ. ನಾನೇನು ಹೊಸದಾಗಿ ಏನು ಹೊಸ ಮಾತನ್ನ ಹೇಳೋದಿಲ್ಲ, ಡ್ರಾಮಾನುಸಾರ ನಿಮಗೆ ಓದಿಸ್ತಾ ಇದ್ದೇನೆ. Thanks ಅಂತೂ ಭಕ್ತಿ ಮಾರ್ಗದಲ್ಲಿ ಕೊಡ್ತಾರೆ. ಟೀಚರು ಚೆನ್ನಾಗಿ ಓದಿಸಿದ್ರೆ ಸ್ಟೂಡೆಂಟ್ಸಿಗೆ, ಆವಾಗ ಟೀಚರ್ದ ಹೆಸರು ಏನಾಗ್ತದೆ, ಪ್ರಸಿದ್ಧಿ ಆಗ್ತದೆ. ಸ್ಟೂಡೆಂಟು ಟೀಚರಿಗೆ thanks ಹೇಳ್ತಾರೆ. ಯಾರು ಚೆನ್ನಾಗಿ ಓದ್ತಾರೆ, ಓದಿಸ್ತಾರೆ, ಅವರಿಗೆ ಪರಸ್ಪರ ಧನ್ಯವಾದನ ಕೊಡ್ತಾರೆ. ಟೀಚರು ಮತ್ತು ಸ್ಟೂಡೆಂಟ್ಸಿಗೆ, ಸ್ಟೂಡೆಂಟು ಟೀಚರಿಗೆ ಧನ್ಯವಾದ ಹೇಳ್ತಾರೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಬಾಬಾ ಉತ್ತರ ಮಧುರ ಮಕ್ಕಳೇ ಅಂತ ಬಾಬಾ ನಮಗೆ ಜೀತೆ ರಹೋ ಅಂತ ಆಶೀರ್ವಾದ ಮಾಡ್ತಾರೆ. ಇಂತಿಂಥ ಸರ್ವಿಸ್ ಮಾಡಿ, ಕಲ್ಪದ ಮೊದಲು ಸಹ ನೀವೇ ಮಾಡಿದ್ರಿ, ಈಗ ಮತ್ತೆ ನೀವೇ ಮಾಡಿ ಅಂತ ಬಾಬಾ ನಮಗೆ ಆಶೀರ್ವಾದ ಕೊಡ್ತಾರೆ. ಅಚ್ಚಾ.
ಮಧುರಾತಿ ಮಧುರ ಅಗಲಿದ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸದಾ ನಶೆ ಹಾಗೂ ನಿಶ್ಚಯ ಇರಬೇಕಾಗಿದೆ. ನಮಗೆ ಓದಿಸುವಂಥವರು ಶಾರೀರಿಕ ಟೀಚರ್ ಅಲ್ಲ, ಸ್ವಯಂ ಜ್ಞಾನಸಾಗರ ನಿರಾಕಾರ ತಂದೆ ಟೀಚರ್ ಆಗಿ ನಮಗೆ ಓದಿಸ್ತಾ ಇದ್ದಾರೆ. ಈ ಒಂದು ಶಿಕ್ಷಣದಿಂದಲೇ ನಮಗೆ ಸತೋಪ್ರಧಾನ ಆಗಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಆತ್ಮರೂಪಿ ದೀಪವನ್ನು ಪ್ರತಿನಿತ್ಯ ದೀಪಕ್ಕೆ ಪ್ರತಿನಿತ್ಯ ಜ್ಞಾನದ ತುಪ್ಪವನ್ನು ಹಾಕಬೇಕಾಗಿದೆ. ಈ ಜ್ಞಾನದ ತುಪ್ಪದಿಂದ ನಮ್ಮ ಆತ್ಮಜ್ಯೋತಿ ಪ್ರಜ್ವಲಿತ ಆಗ್ತದೆ. ಆಗ ಯಾವುದೇ ರೀತಿಯ ಮಾಯೆಯ ಒಂದು ಬಿರುಗಾಳಿ ಇದಕ್ಕೆ ಅಲಗಾಡಿಸ್ಲಿಕ್ಕೆ ಅಥವಾ ಆರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸಂಪೂರ್ಣ ಪರಿಹಾರಿ ಆಗಬೇಕಾಗಿದೆ. ವರದಾನ, ಸದಾ ಏಕ್ ಬಾಪ್ ಮೇ ಸಮಾಯಿ ಹುಯಿ ಸಹಜಯೋಗಿ ಸೆ ಸಹಯೋಗಿ ಸೋ ಸಹಜಯೋಗಿ ಆತ್ಮ ಭವ. ಬಾಬಾ ಇವತ್ತು ವರದಾನ ಕೊಡ್ತಾ ಇದ್ದಾರೆ. ಸದಾಕಾಲ ಒಬ್ಬ ತಂದೆಯ ಸ್ನೇಹದಲ್ಲಿ ಸಮಾವೇಶ ಆಗಿರುವಂತಹ ಸಹಯೋಗಿ ಹಾಗೂ ಸಹಜಯೋಗಿ ಆತ್ಮಗಳಾಗಿದ್ದೀರಿ. ಯಾವ ಮಕ್ಕಳು ತಂದೆಗೆ ಅತಿ ಸ್ನೇಹ ಇದೆ, ಆ ಸ್ನೇಹಿ ಆತ್ಮ ಸದಾಕಾಲ ತಂದೆಯ ಶ್ರೇಷ್ಠ ಕಾರ್ಯದಲ್ಲಿ ಸಹಯೋಗಿ ಆಗಿರ್ತಾರೆ. ಹಾಗೂ ಯಾರು ಎಷ್ಟೆಷ್ಟು ಸಹಯೋಗಿ ಆಗಿರ್ತಾರೆ ಅಷ್ಟು ಸಹಜಯೋಗಿನೂ ಆಗ್ತಾರೆ. ಬಾಬನ್ ಜೊತೆ ಸ್ನೇಹ ಸಮಾವೇಶ ಆದಾಗ ಸಹಯೋಗಿ ಆತ್ಮ ಎಂದೂ ಸಹ ಮಾಯೆಯ ಸಹಯೋಗಿ ಆಗೋದಿಲ್ಲ. ಅವರ ಪ್ರತಿಯೊಂದು ಸಂಕಲ್ಪದಲ್ಲಿ ಬಾಬಾ ಸೇವೆ ಇರ್ತದೆ. ಅದಕ್ಕೋಸ್ಕರ ನಿದ್ದೆ ಮಾಡಿದರೂ ಸಹ ಅವರಲ್ಲಿ ಬಹಳಷ್ಟು ಆರಾಮಾಗಿ ನಿದ್ದೆ ಬರ್ತದೆ, ಶಾಂತಿ ಹಾಗೂ ಶಕ್ತಿ ಸಿಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಅವರ ನಿದ್ದೆ ನಿದ್ದೆ ಆಗಿರೋದಿಲ್ಲ, ಯಾವ ರೀತಿ ಗಳಿಕೆ ಮಾಡಿ ಖುಷಿ ಖುಷಿಯಿಂದ ವಾಪಸ್ ಬಂದ್ವಿ ಅಂತ ಇಷ್ಟು ಪರಿವರ್ತನೆ ಆಗ್ಬಿಡ್ತದೆ. ಖುಷಿ ಖುಷಿಯಿಂದ ಮಲಗ್ತಿದೆ ಗಳಿಕೆ ಮಾಡಿಕೊಂಡು ಅಂತ. ಇವತ್ತಿನ ಸ್ಲೋಗನ್ ಆಗಿದೆ, ಪ್ರಭುವಿನ ಪ್ರೀತಿಯನ್ನು ಮನಸ್ಸಿನ ಒಂದು ಪೆಟ್ಟಿಗೆಯಲ್ಲಿ ಮುತ್ತಾಗಬೇಕಾಗಿದೆ. ಅಂದರೆ ಪರಮಾತ್ಮನ ಪ್ರೀತಿಯಲ್ಲಿ ಏನು ಕಣ್ಣೀರು ಬರ್ತದೆ ಅದು ಹೃದಯದ ಒಂದು ಡಬ್ಬಾದಲ್ಲಿ ಮುತ್ತಾಗ್ಬಿಡ್ತದೆ ಅಂತ ಹೇಳ್ತಾರೆ. ಅಷ್ಟು ಪರಮಾತ್ಮನ ಪ್ರೀತಿಯಲ್ಲಿ ಕಣ್ಣೀರು ಬರಬೇಕಾಗಿದೆ, ಆಗದು ಮುತ್ತಾಗ್ತದೆ. ಓಕೆ, ಓಂ ಶಾಂತಿ.